ಆತ್ಮೀಯರೇ, Belthangady ಬ್ಲಾಕ್ ಕಾಂಗ್ರೆಸ್ ಸಮಿತಿ ನಗರ ಮತ್ತು ಗ್ರಾಮೀಣ ಇದರ ವತಿಯಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ವಿಷಯ, ಶನಿವಾರ ದಿವಸ ನಮ್ಮ ಮಾನ್ಯ ಉಸ್ತುವಾರಿ ಸಚಿವರು ನಮ್ಮ ತಾಲೂಕಿಗೆ ಆಗಮಿಸ್ತಾ ಇದ್ದಾರೆ. ಇದರೊಟ್ಟಿಗೆ ವಿವಿಧ ಕಾಮಗಾರಿ ಹಾಗೆ ಹಕ್ಕುಪತ್ರ ಹಾಗೆ ವಿಶೇಷವಾಗಿ ಇಂದಿರಾ ಕ್ಯಾಂಟೀನ್ ಉದ್ಘಾಟನಾ ಕಾರ್ಯಕ್ರಮ ಕೂಡ ನಡೆಯಲಿಕ್ಕಿದೆ. ಅದರ ಬಗ್ಗೆ ನಮ್ಮ ನಾಯಕರಾದಂಥ ಶ್ರೀಯುತ ರಕ್ಷೇಶ್ವರಂರವರ ಒಂದು ನೇತೃತ್ವದಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಆಯೋಜನೆ ಮಾಡಿದೆ. ಬಂದಂಥ ಪತ್ರಿಕಾ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮದ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಪ್ರೀತಿಯ ಪ್ರೀತಿಯ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ರಕ್ಷೇಶ್ವರಂರವರಿಗೂ, ನಮ್ಮ ಗ್ರಾಮೀಣದ ಅಧ್ಯಕ್ಷರಾದಂಥ ನಾಗೇಶ್ ಗೌಡ್ರಿಗೂ, ಸಂತೋಷರಿಗೂ, ಪದ್ಮ ಸಾಲೇನ್ರಿಯವರಿಗೂ,
ಗ್ಯಾರಂಟಿ ಗ್ಯಾರಂಟಿ
ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರು ಸಾಲೇನ್ರಿಯವರಿಗೂ, ಹಾಗೆಯೇ ನಮ್ಮ ಶೋಭಾ ನಾರಾಯಣ ಗೌಡ್ರಿಗೆ, ಜಗದೀಶರಿಗೆ, ಪುನೀತ್, ರಾಘು, ಇವರಿಗೆಲ್ಲರಿಗೂ ನಾನು ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ.
ಶೋಭಾ ನಾರಾಯಣಗೌಡ.
ಇನ್ನು ಮುಂದೆ ನಮ್ಮ ಈ ಪತ್ರಿಕಾಗೋಷ್ಠಿಯನ್ನು ರಕ್ಷೇಶ್ವರಂರವರು ನಡೆಸಿಕೊಡ್ಬೇಕಾಗಿ ವಿನಂತಿಯನ್ನು ಮಾಡ್ತೇನೆ.
ಎಲ್ಲರಿಗೂ ನಮಸ್ಕಾರ. ಮಾಧ್ಯಮದ ಎಲ್ಲ ಮಿತ್ರರಿಗೆ ಸ್ವಾಗತವನ್ನು ಕೋರ್ತಾ ಇವತ್ತು ಕರೆದಿರುವಂಥ ಪತ್ರಿಕಾಗೋಷ್ಠಿಯ ಉದ್ದೇಶ, ಇದೇ ಹನ್ನೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಶನಿವಾರದ ದಿನ ಮಾನ್ಯ ಉಸ್ತುವಾರಿ ಸಚಿವರಾದಂಥ ದಿನೇಶ್ ಗುಂಡೂರಾವ್ರವರು Belthangady ನಗರಕ್ಕೆ ಬರ್ತಾ ಇದ್ದಾರೆ. Belthangady ಯ ಹಲವು ಕಾಮಗಾರಿಗಳನ್ನು ಉದ್ಘಾಟನೆ ಮಾಡಿ, ಕೆಲವು ಹೊಸ ಕಾಮಗಾರಿಗಳನ್ನು ಚಾಲನೆ ನೀಡಿ, ವಿಶೇಷವಾಗಿ Belthangady ಯ ಬಹುದಿನದ ಬೇಡಿಕೆ ಇಂದಿರಾ ಕ್ಯಾಂಟೀನ್, ಸನ್ಮಾನ್ಯ ವಸಂತ್ ಬಂಗೇರರವರ ಕನಸಿನ ಕೂಸು ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಹಸಿವು ಮುಕ್ತ ಕರ್ನಾಟಕ ಮಾಡಬೇಕು ಅನ್ನುವ ಒಂದು ಮಹತ್ವಾಕಾಂಕ್ಷೆಯ ಉದ್ದೇಶವನ್ನಿಟ್ಕೊಂಡು ಮಾನ್ಯ ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿಮೂರನೇ ಅವಧಿಯಲ್ಲಿ ಮುಖ್ಯಮಂತ್ರಿಗಳಾಗಿದ್ದಾಗ ರಾಜ್ಯದ ನಾನಾ ಕಡೆ ಇಂದಿರಾ ಕ್ಯಾಂಟೀನ್ನ ಸ್ಥಾಪನೆ ಆಯಿತು.
ಪತ್ರಿಕಾಗೋಷ್ಠಿ
ಕಾರಣಾಂತರಗಳಿಂದ Belthangady ಯಲ್ಲಿ ಅದು ಸ್ಥಾಪನೆ ಆಗಲಿಕ್ಕೆ ಆಗಲಿಲ್ಲ, ಜಾಗದ ಕೊರತೆ ಇದೆಲ್ಲ ಸಮಸ್ಯೆಗಳಿತ್ತು. ವಸಂತ್ ಬಂಗೇರ ಸ ಶತಪ್ರಯತ್ನದಿಂದ ಆಗ Belthangady ಗೆ ಒಂದು ಇಂದಿರಾ ಕ್ಯಾಂಟೀನ್ ಬರಬೇಕಾಗಿತ್ತು, ಆದರೆ ಕೆಲವು ಜಾಗದ ಸಮಸ್ಯೆ ಇತ್ತು. ತದನಂತರ ಅವರು ಎರಡು ಸಾವಿರದ ಹದಿನೆಂಟರ ಅವಧಿಯಲ್ಲಿ ಆಯ್ಕೆಯಾಗಿರಲಿಲ್ಲ. ಆಗ ಶಾಸಕರು ಅಷ್ಟು ಮುತುವರ್ಜಿಯನ್ನು ವಹಿಸಲಿಲ್ಲ. ಈಗ ಮತ್ತೆ ಸಿದ್ದರಾಮಯ್ಯನವರ ಸರ್ಕಾರ ಎಲ್ಲ ತಾಲೂಕುಗಳಲ್ಲೂ ಒಂದೊಂದು ಇಂದಿರಾ ಕ್ಯಾಂಟೀನ್ ಆಗಬೇಕು ಅನ್ನುವ ಒಂದು ವಿಚಾರವನ್ನು ಅವರ ಮೊದಲನೇ ವರ್ಷದಲ್ಲಿ ಘೋಷಣೆ ಮಾಡಿದ್ರು. ನಾವೆಲ್ಲ ವಸಂತ್ ಬಂಗೇರವರ ಆ ಕನಸನ್ನು ನನಸು ಮಾಡಬೇಕು ಅಂತ ಇದರ ಹಿಂದೆ ಶ್ರಮಪಟ್ಟು ಆ ಸಂಬಂಧಪಟ್ಟ ಅಧಿಕಾರಿಗಳು, ಇಲಾಖೆಗಳಲ್ಲಿ ಎಲ್ಲ ಒತ್ತಡ ಹಾಕಿ ಕೆಲಸ ಕೂಡ ಪ್ರಾರಂಭ ಆಗಿತ್ತು. ಕೆಲಸ ಭಾಳಷ್ಟು ವಿಳಂಬ ಆಗಿತ್ತು. ಕೆಲಸದಲ್ಲಿ ಯಾರೋ ಕಾಂಟ್ರಾಕ್ಟ್ರೀಗ ಮೂಡುಬಿದ್ರೆ ಮುಗಿಸಿದ್ದಾರೆ, ಈಗ ಇಲ್ಲೂ ಮುಗಿಸಿದ್ದಾರೆ. ಈಗ ಅಂತಿಮವಾಗಿ ಇದೇ ಹನ್ನೊಂದನೇ ತಾರೀಕು ಹನ್ನೊಂದನೇ ತಾರೀಕು ಈ Belthangady ಗೆ ಈ ನೂತನವಾದ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆಗೊಳ್ಳಲಿದೆ. ಅದರೊಂದಿಗೆ ನಮ್ಮ ಪುಂಜಾಲ್ಕಟ್ಟೆಯಲ್ಲಿ ಶ್ರೀ ದೇವರಾಜ ಅರಸ್ ರವರ ಹಿಂದುಳಿದ ವರ್ಗದ ಮೆಟ್ರಿಕ್ ಪೂರ್ವ ಬಾಲಕರ ಒಂದು ವಿದ್ಯಾರ್ಥಿ ನಿಲಯ ಕೂಡ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಪ್ರಪ್ರಥಮವಾಗಿ Belthangady ಗೆ ಬಂದು ಸಚಿವರು ಅದನ್ನು ಉದ್ಘಾಟನೆ ಮಾಡ್ತಾರೆ. ಅಲ್ಲಿಂದ ಮುಂದೆ ಬಂದು ಸಬರಬೈಲ್ನಲ್ಲಿ ದೇವರಾಜ ಅರಸ್ ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರದ ಬಾಲಕಿಯರ ವಿದ್ಯಾರ್ಥಿ ನಿಲಯವನ್ನು ಸಬರಬೈಲ್ನಲ್ಲಿ ಉದ್ಘಾಟನೆ ಮಾಡಲಿದ್ದಾರೆ. ಅಲ್ಲಿಂದ ಕಾಶಿಬೆಟ್ಟುವಿನಲ್ಲಿ ಲಾಯಲದಲ್ಲಿ ಒಂದು ಹೊಸ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರದ ಬಾಲಕರ ವಿದ್ಯಾರ್ಥಿ ನಿಲಯ, ಆ ಕಡೆ ಉಜಿರೆಗೆ ಹೋಗುವಂಥ ಮಕ್ಕಳು, ಈ ಕಡೆ Belthangady ಗೆ ಬರುವಂಥ ಮಕ್ಕಳು, ಈಗ ಇನ್ನು ಮುಂದೆ ಹಲವು ಒಂದೆರಡು ನರ್ಸಿಂಗ್ ಕಾಲೇಜ್ ಕೂಡ ಆ ಭಾಗದಲ್ಲಿ ಆಗುತ್ತೆ. ಅದಕ್ಕೂ ಕೂಡ ಖಾಸಗಿಯವ್ರದ್ದು, ಅದಕ್ಕೂ ಕೂಡ ಪರ್ಮಿಷನ್ಗೆ ನಾವೆಲ್ಲ ಶ್ರಮ ಪಟ್ಟಿದ್ದೇವೆ. ಆ ನರ್ಸಿಂಗ್ ಅವ್ರಿಗೂ ಸ್ವಲ್ಪ ಉಪಯೋಗ ಆಗೋ ರೀತಿಯಲ್ಲಿ ಕಾಶಿಬೆಟ್ಟುವಿನಲ್ಲಿ ಈ ಹೊಸ ಬಾಲಕರ ವಸತಿ ಇದು ವಿದ್ಯಾರ್ಥಿ ನಿಲಯ ಶಂಕುಸ್ಥಾಪನೆ ಮಾಡಲಿಕ್ಕಿದ್ದಾರೆ. ಅಲ್ಲಿಂದ Belthangady ಯ ಅಂಬೇಡ್ಕರ್ ಭವನದಲ್ಲಿರುವ ನಾಲ್ಕನೇ ವಾರ್ಡು, ಜಗದೀಶ್ರವರ ಸತತವಾಗಿ ಅದರ ಹಿಂದೆ ಅವರ ಶ್ರಮ ಕೂಡ ಇದೆ. ಆ ಒಂದು ನಾಲ್ಕನೇ ವಾರ್ಡಿನಲ್ಲಿ ಇಂದಿರಾ ಕ್ಯಾಂಟೀನ್ನ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಅಲ್ಲೇ ಆ ವೇದಿಕೆಯಲ್ಲೇ ದೇವರಾಜ ಅರಸು ಹಿಂದುಳಿದ ವರ್ಗದ ಮೆಟ್ರಿಕ್ ನಂತರದ ಬಾಲಕಿಯರ ವಿದ್ಯಾರ್ಥಿ ನಿಲಯ Belthangady ಯ ಟೌನ್ನಲ್ಲಿ ಕೂಡ ಆ ಕಟ್ಟಡ ಶಿಲಾನ್ಯಾಸ ಆಗಬೇಕು. ಅದು ಆ ವೇದಿಕೆಯಲ್ಲಿ ಅದಕ್ಕೂ ಕೂಡ ಶಿಲಾನ್ಯಾಸ ಮಾಡ್ತಾರೆ. ಅದರೊಂದಿಗೆ ನೈಂಟಿ ಫೋರ್ ಸಿ ಹಕ್ಕುಪತ್ರ ವಿತರಣೆ, ಈಗಾಗಲೇ ಸಾಕಷ್ಟು ಕಾನೂನಿನ ತೊಡಕುಗಳು ಇದ್ದರೂ ಕೂಡ ಒಂದಷ್ಟು ನೈಂಟಿ ಫೋರ್ ಸಿ ಹಕ್ಕುಪತ್ರಗಳನ್ನು ತಾಲೂಕಿನ ಕಂದಾಯ ಇಲಾಖೆ ಅದನ್ನು ಕೊಡುವಂಥ ಕೆಲ ತಯಾರು ಮಾಡುವಂಥ ಕೆಲಸ ಮಾಡಿದೆ. ನೂರ ಇಪ್ಪತ್ತೈದಕ್ಕೂ ಇಪ್ಪತ್ತೈದರಿಂದ ನೂರ ಐವತ್ತು ಜನರಿಗೆ ನೈಂಟಿ ಫೋರ್ ಸಿ ಹಕ್ಕುಪತ್ರ ಕೊಡುವಂಥ ಕೆಲಸವನ್ನು ಕೂಡ ಸಚಿವರು ಮತ್ತು ಶಾಸಕರು, ಎಮ್ ಎಲ್ ಸಿಗಳೆಲ್ಲ ಸೇರಿ ಅದನ್ನು ಮಾಡಲಿಕ್ಕಿದ್ದಾರೆ. ಅದರೊಂದಿಗೆ ಎರಡು ಕೋಟಿ ರೂಪಾಯಿ ಅನುದಾನ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೆ ಮೂರು ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ. ಆ ಒಂದು ಕಾಮಗಾರಿ ಅಡಿಯಲ್ಲಿ ಎರಡು ಕೋಟಿ ಅನುದಾನವನ್ನು Belthangady ನಗರದ ರಸ್ತೆ ಕಾಮಗಾರಿಗಳಿಗೆ ಅಲ್ಪಸಂಖ್ಯಾತರ ಕಾಲೋನಿ ಅಭಿವೃದ್ಧಿ ಇಲಾಖೆಯಡಿ ಆ ಒಂದು ಎರಡು ಕೋಟಿ ಅನುದಾನವನ್ನು ಮಾಡಿದ್ದಾರೆ. ಈಗಾಗಲೇ ಕೆಲವು ರಸ್ತೆಗಳನ್ನು ಐಡೆಂಟಿಫೈ ಮಾಡಿದ್ದಾರೆ. ಈಗಾಗಲೇ ಎಲ್ಲೆಲ್ಲಿ ಅದನ್ನು ಕ್ರಿಯಾಯೋಜನೆ ಎಲ್ಲ ಮಾಡಿದ್ದಾರೆ. ಅದನ್ನು ಕೂಡ ಸಚಿವರು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಎಲ್ಲ ಎಲ್ಲ ಅನುದಾನವನ್ನು ಕೊಡ್ತಾ ಇದೆ. ಕೆಲವು ಕಡೆ ಅನುದಾನವನ್ನು ಸಮರ್ಪ ಸಮರ್ಪಕವಾಗಿ ಬಳಸೋದ್ರಲ್ಲಿ ಲೋಪ ಆಗಿದೆ. ಅದನ್ನೆಲ್ಲವನ್ನು ನಿವಾರಿಸಿ ಇವತ್ತು ಎಲ್ಲ ರಸ್ತೆ ರಸ್ತೆಗಳು ನಗರದ ನಗರ ಭಾಗದ ಎಲ್ಲ ರಸ್ತೆಗಳು ಕೂಡ ಇದರಲ್ಲಿ ಸೇರಿವೆ. ಇದರೊಂದಿಗೆ ನಮ್ಮ ಕ ಪಕ್ಷದ ಒಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ Belthangady ಯ ಹಿರಿಯ ನಾಯಕರಾದಂಥ ಸನ್ಮಾನ್ಯ ಹರೀಶ್ ಕುಮಾರ್ ಅವರು ಮೆಸ್ಕಾಂನ ಚೇರ್ಮನ್ರಾಗಿ ಆಯ್ಕೆಯಾಗಿದ್ದಾರೆ. ಅವರೊಂದಿಗೆ ಒಂದಷ್ಟು ಬೇರೆ ಬೇರೆ ನಿಗಮಗಳಿಗೆ ನಮ್ಮ ದಕ್ಷಿಣ Kannada ಮತ್ತು ಉಡುಪಿ ಜಿಲ್ಲೆಯ ಕೆಲವು ಕಾಂಗ್ರೆಸ್ ಕಾರ್ಯಕರ್ತರನ್ನ ನಿಗಮಗಳಿಗೆ ನೇಮಕವನ್ನು ಮಾಡಿದ್ದಾರೆ. ವಿಶೇಷವಾಗಿ ಮಮತಾ ಗಟ್ಟಿ ಅವರನ್ನ ಗೇರು ಅಭಿವೃದ್ಧಿ ನಿಗಮ, ನಮ್ಮ ಶಾಹಿದ್ ತೆಕ್ಕಿಲ್ನವ್ರನ್ನ ಕರ್ನಾಟಕ ರಾಜ್ಯ ಕನಿಷ್ಠ ವೇತನ ಸಲಹಾ ಮಂಡಳಿ, ಎಂ ಎ ಗಫೂರ್ ಅವ್ರನ್ನ ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರ, ಲಾವಣ್ಯ ಬಳ್ಳಾಲ್ರವ್ರನ್ನ ಕರ್ನಾಟಕ ರಾಜ್ಯ ಬೀಜ ಮತ್ತು ಸಾವಯವ ಪ್ರಮಾಣ ಸಂಸ್ಥೆ, ಈ ರೀತಿ ಶಾಲೆಟ್ ಪಿಂಟೋರವರು ನಮ್ಮ ಗಾಣಿಗರ ಸಮಾಜದ ಅಭಿ ಅಭಿವೃದ್ಧಿ ನಿಗಮಕ್ಕೂ ಕೂಡ ನಮ್ಮ ವಿಶ್ವಾಸ್ ದಾಸ್ ಅವ್ರನ್ನ ಮಾಡಿದ್ದಾರೆ. ಇವರ ಎಲ್ಲ ನಮ್ಮ ಕ ಜಿಲ್ಲೆಯ ಉಭಯ ಜಿಲ್ಲೆಯ ಕಾರ್ಯಕರ್ತರನ್ನ ಕರೆಸಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಡಿ ಸಿ ಸಿಯ ಸಭಾಂಗಣದಲ್ಲಿ ಅವರಿಗೆ ಒಂದು ಸನ್ಮಾನದ ಇಲ್ಲಿ ಇಲ್ಲಿ ನಮ್ಮ ಎಸ್ ಡಿ ಸಿ ಸಿ ಬ್ಯಾಂಕ್ನ ಮೇಲ್ಗಡೆ ಸಭಾಂಗಣದಲ್ಲಿ ಅವರಿಗೆ ಒಂದು ಪಕ್ಷದ ವತಿಯಿಂದ ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ತಾವೆಲ್ಲರೂ ಹೆಚ್ಚಿನ ಪ್ರಚಾರವನ್ನು ನಮ್ಮ ದಯಮಾಡಿ ಇದಕ್ಕೆ ಕೊಟ್ಟು ಜನರಿಗೆ ಇದನ್ನು ಮುಟ್ಟುವಂಥ ಮುಟ್ಟುವುದರಲ್ಲಿ ತಮ್ಮೆಲ್ಲರ ಸಹಕಾರವನ್ನು ನಾನು ಕೋರ್ತೇನೆ. ನಮಸ್ಕಾರ.
ಹರೀಶ್ ಕುಮಾರ್ ಅವತ್ತೇನೆ ಕಾರ್ಯಕ್ರಮ.
ಹೌದು ಹೌದು, ಅದು ಹನ್ನೆರಡೂವರೆ ಆಗ್ತದೆ.
ಹನ್ನೆರಡೂವರೆ
ವಿದೇಶದಿಂದ ಉದ್ಘಾಟನೆ ಇಂದಿರಾ ಕ್ಯಾಂಟೀನ್.
ಹಾಂ, ಹನ್ನೆರಡು ಗಂಟೆಗೆ ಇಂದಿರಾ ಕ್ಯಾಂಟೀನು.
ಹನ್ನೆರಡು ಗಂಟೆ ಹನ್ನೆರಡು
ಮಂಗಳೂರು ಕಾರ್ಯಕ್ರಮ ಇಲ್ಲ.
ಮಂಗಳೂರಲ್ಲಿ ಅವರು ಎಂಟು ನಲವತ್ತೈದಕ್ಕೆ ಸರ್ಕ್ಯೂಟ್ ಹೌಸ್ ಬರ್ತಾರೆ. ಬೋಳಾರ್ದೊಂದು ಕಾರ್ಯಕ್ರಮ, ಒಂದು ಮಾತಾ ಅಮೃತಾನಂದಮಯ ಅವರು ಅವರ ಒಂದು ಎಪ್ಪತ್ತೆರಡನೇ ಹುಟ್ಟುಹಬ್ಬದ ಕಾರ್ಯಕ್ರಮ. ಅದಾದಮೇಲೆ ಡೈರೆಕ್ಟು ಇಲ್ಲಿಗೆ ಬರ್ತಾರೆ. ಹತ್ತು ವರೆಗೆ ನಮ್ಮ ಪುಂಜಾಲ್ಕಟ್ಟೆಯಿಂದ ಸ್ಟಾರ್ಟ್ ಮಾಡ್ತಾರೆ
ಇದು ಎರಡು ಕೋಟಿ ಅನುದಾನದ ರಸ್ತೆ ಈ ನಗರ ವ್ಯಾಪ್ತಿದೆಲ್ಲ.
ನಗರಕ್ಕೆ. ಹಾಂ,
ಅದು ಶಿಲಾನ್ಯಾಸ ಉದ್ಘಾಟನೆ.
ಶಿಲಾನ್ಯಾಸ.
ಅನುದಾನ ಯಾವುದು?
ಹಾಂ, ಯಾವುದು
ಅನುದಾನ ಯಾವುದು? ಅನುದಾನ ಅದು ಸರ್ಕಾರದಿಂದ
ಸರ್ಕಾರ
ಮತ್ತೆ ಯಾರು?
ಅಲ್ಲ, ಈ ಪಟ್ಟಣ ಪಂಚಾಯತ್.
ಹಾಂ, ಅಲ್ಲಲ್ಲ, ಸರ್ಕಾರ ಎಲ್ಲ ವಿಧಾನಸಭಾ ಕ್ಷೇತ್ರ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಕ್ಕೂ ಕೂಡ ಎಲ್ಲಿ ಕಾಂಗ್ರೆಸ್ನ ಶಾಸಕರಿದ್ದಾರೆ ಅಲ್ಲಿ ಐದು ಕೋಟಿ ರೂಪಾಯಿ, ಎಲ್ಲಿ ಕಾಂಗ್ರೆಸ್ನ ಶಾಸಕರಿಲ್ಲ ಅಲ್ಲಿ ಮೂರು ಕೋಟಿ ರೂಪಾಯಿಯ ಅನುದಾನ ಎಲ್ಲ ವಿಧಾನಸಭಾ ಕ್ಷೇತ್ರಕ್ಕೂ ಕೊಟ್ಟಿದ್ದಾರೆ.
ಅಲ್ಲ.
ಅದನ್ನು ಇಲ್ಲಿ ಉಪಯೋಗ ಮಾಡ್ತಾ ಇದ್ದಾರೆ. ಅದರಲ್ಲಿ Belthangady ಯಲ್ಲಿ ಒಂದು ಕೋಟಿ ಗ್ರಾಮೀಣ ಭಾಗಕ್ಕೆ ಇಟ್ಟಿದ್ದಾರೆ, ಎರಡು ಕೋಟಿ ಪಟ್ಟಣ ಪಂಚಾಯತ್ಗೆ ಇಟ್ಟಿದ್ದಾರೆ. ಅದರಲ್ಲಿ ಹನ್ನೊಂದು ರಸ್ತೆಗಳನ್ನು ಈಗ ಐಡೆಂಟಿಫೈ ಮಾಡಿದ್ದಾರೆ. ಹನ್ನೊಂದು ರಸ್ತೆಗಳಿಗೆ ಇದು ರಸ್ತೆ ಮಾಡುವಂಥ ಕಾಮಗಾರಿ ಪ್ರಾರಂಭ ಆಗುತ್ತೆ.
ಇಲ್ಲಿ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಅಲ್ಲಾಟಬೈಲು ಪ್ರದೇಶದಲ್ಲಿ ಒಂದು ರಸ್ತೆ ಆ, ಅಭಿವೃದ್ಧಿಯ ಕಾಮಗಾರಿ ಒಂದು ಅವ್ಯವಹಾರ ಆಗಿದೆ ಅಂತ ಕೇಳಿ ಬರ್ತಾ ಉಂಟು. ಇದು ನಿಮ್ಮ ಗಮನಕ್ಕೆ ಏನಾದ್ರು ಬಂದಿದೆ?
ನನ್ನ ಗಮನಕ್ಕೆ ಬಂದಿದೆ ಬಂದಿದೆ ಈಗಾಗಲೇ ಅದರ ಬಗ್ಗೆ ಸೂಕ್ತ ದಾಖಲೆಗಳನ್ನು ನಾವು ಸಂಗ್ರಹಣೆ ಮಾಡಿದ್ದೇವೆ. ಐವತ್ತು ಲಕ್ಷ ರೂಪಾಯಿಯ ಕಾಮಗಾರಿ ಅಲ್ಲಿ ಜನರ ಅದನ್ನು ಅರ್ಧಕ್ಕೆ ತಗೊಂಬಂದು ನಿಲ್ಲಿಸಿರುವಂಥ ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ನಿಮ್ಮ ಮುಂದೆ ಅದನ್ನು ಪ್ರಸ್ತುತಪಡಿಸಿ ಮತ್ತೆ ಅದಕ್ಕೆ ತನಿಖೆ ಆಗಬೇಕು ಅನ್ನೋ ವಿಚಾರವನ್ನು ನಾವು ಆಗ್ರಹ ಮಾಡ್ತೇವೆ. ಮ ನಾಳಿದ್ದು ಮಿನಿಸ್ಟರ್ ಬಂದಾಗ ಅದ್ರ ಬಗ್ಗೆ ನಾವು ಚರ್ಚೆ ಕೂಡ ಮಾಡ್ತೇವೆ.
ಈಗ ಪ್ರವಾಸಿ ಮಂದಿರದ ಕಥೆ ಏನಾಯಿತು?
ಪ್ರವಾಸಿ ಮಂದಿರ ಪಿ ಡಬ್ಲ್ಯೂ ಡಿ ಅವ್ರ ಹತ್ರ ಕೇಳಬೇಕು.
ಹಾಗಲ್ಲ, ಅದು ಅವ್ಯವಹಾರ ಆಗಿತ್ತು, ತನಿಖೆ ಎಲ್ಲ ಆಗಬೇಕು ಅಂತ ಇತ್ತಲ್ವಾ, ಅದೇನಾಯ್ತು ಈಗ?
ಹಾಂ, ಅದೀಗ ತನಿಖೆ ಹಂತದಲ್ಲಿದೆ. ಪಿ ಡಬ್ಲ್ಯೂ ಡಿ ಅವರು ಅದಕ್ಕೆ ಉದ್ಘಾಟನೆ ಭಾಗ್ಯ ಇನ್ನೂ ಕೊಡ್ತಾ ಇಲ್ಲ. ಈಗ ಮುಂಚೆನೇ ಯಾವುದೇ ಟೆಂಡರ್ ಕರೆದೇ ಈಗಾಗಲೇ ಅದನ್ನು ಉದ್ಘಾಟನೆ ಮಾಡುವಂಥದ್ದು ನಾವೆಲ್ಲ ನೋಡಿದ್ದೀವಿ. ಎರಡನೇ ಫ್ಲೋರ್ಗೆ ಟೆಂಡರೇ ಇಲ್ಲದೆ ಒಂದನೇ ಫ್ಲೋರ್ ಉದ್ ಉದ್ಘಾ ಉದ್ಘಾಟನೆ ಮಾಡಿರೋದು ಕೂಡ ನಾವು ನೋಡಿದ್ದೇವೆ. ಈಗ ಪಿ ಡಬ್ಲ್ಯೂ ಡಿ ಅವರ ಅಂಗಳದಲ್ಲಿದೆ, ಅವ್ರು ಏನು ಮಾಡ್ತಾರೆ ನೋಡಬೇಕು.
ಅಂದರೆ ಸರ್ಕಾರ ನಿಮ್ಮದು, ಅದಕ್ಕೊಂದು ಮುಕ್ತಿ ಸಿಗುತ್ತಾ ಹೇಗೆ ಅಂತ ದಿನಾಲು?
ಸರ್ಕಾರ ನಮ್ದಿದ್ರು ಸರ್ಕಾರದ ಗಮನಕ್ಕೆ ಬರದೆ ತರಾತುರಿಯಲ್ಲಿ ಅದನ್ನು ಅಧಿಕಾರಿಗಳ ಒಂದು ನಿರ್ಲಕ್ಷ್ಯದಿಂದ, ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ, ರಾಜಕೀಯ ನಾಯಕರ ಶಾಸಕರ ಒತ್ತಡದಿಂದ ಚುನಾವಣೆಗೆ ಎರಡು ದಿವಸ ಇರುವಾಗ ಅದನ್ನು ಉದ್ಘಾಟನೆಯನ್ನು ಮಾಡಿದ್ರು. ಎಲ್ಲ ನಿಯಮಗಳನ್ನು ಎಲ್ಲವನ್ನ ಗಾಳಿಗೆ ತೂರಿ ಹಿಟ್ಲರ್ ಮಾದರಿಯಲ್ಲಿ ಅದನ್ನು ಉದ್ಘಾಟನೆ ಮಾಡಿದ್ರು. ಇದು ಇವತ್ತು ಅದನ್ನು ಅನುಭವಿಸ್ತಾ ಇದ್ದಾರೆ. ನಾವು ಕೂಡ ಅದನ್ನು ಬೇಗ ಜನರಿಗೆ, ಯಾಕೆ ಜನರ ದುಡ್ಡಿದೆ ಅದರಲ್ಲಿ, ಜನರ ದುಡ್ಡಿದೆ, ಅದರಿಂದ ಅದನ್ನು ಬೇಗ ಮಾಡಿ ಅಂತ ಹೇಳಿದೀವಿ, ಅದಾಗುತ್ತೆ.
ಅವತ್ತಂದ್ರೆ ನಿಮ್ಮ ನೇತೃತ್ವದಲ್ಲಿ ದೊಡ್ಡ ಅದರ ಬಗ್ಗೆ ಹೋರಾಟ ಆಗ್ತದೆ ಅಂತ ಕೂಡ.
ಅದೇ ನಾವು ಸಂಬಂಧಪಟ್ಟವ್ರಿಗೆ ಏನು ನಡೆದಿದೆ, ಯಾವ ರೀತಿ ಅವ್ಯವಹಾರ ನಡೆದಿದೆ, ಎಲ್ಲಿ ಲೋಪ ಆಗಿದೆ, ಕಾನೂನಿನ ಲೋಪ ಎಲ್ಲ ಆಗಿದೆ ಅನ್ನೋ ಅನ್ನುವ ದೂರನ್ನು ನಾವು ಸಂಬಂಧಪಟ್ಟ ಇಲಾಖೆಗೆ, ಅಧಿಕಾರಿಗಳಿಗೆ ಕೊಟ್ಟಿದ್ದೇವೆ. ಅದನ್ನು ಮೀರಿ ಅವರು ಮಾಡಬೇಕು. ಅದಕ್ಕೆ ಸರಿಯಾದ ಉತ್ತರ ಕೊಟ್ಟು ಅವ್ರು ಯಾವತ್ತು ಬೇಕಾದರೂ ಮಾಡ್ಬೋದು.
ಅದರ ಒಳಗಿನ ಸೀಲಿಂಗ್ ಎಲ್ಲ ತೆಗೆದು ಎಲ್ಲ ಸ್ಟಾಪ್ ಸ್ಟಾಪ್ ಮಾಡಿದ್ರು ರಿಪೇರಿ ಎಲ್ಲ.
ಹಾಂ ಹಾಂ ಹಾಂ
ಸೀಲಿಂಗ್ ಒಳಗೆ ಮೇಲಿನ ಫ್ಲೋ ಫ್ಲೋರಲ್ಲಿ ಎಲ್ಲ ತೆಗೆದಿದ್ರು, ಅಂದರೆ ಹೋಗಿದೆ ಅಂತ, ಅಷ್ಟು ಬೇಗ ಹೋಗಿದೆ. ನಿಮ್ಮ ಗಮನಕ್ಕೆ ಏನಾದ್ರು ಬಂದಿದೆ?
ಹಂಗಂದ್ರೆ ಕಳಪೆ ಕಾಮಗಾರಿಗೆ ಇನ್ನೊಂದು ನೀವು ದ ಕಂಪ್ಲೇಂಟ್ಗೆ ಇನ್ನೊಂದು ಸಾಧ್ಯ ನೀವು ತೋರಿಸ್ಕೊಡ್ತಾ ಇದ್ದೀರ. ಕಳಪೆ ಕಾಮಗಾರಿ ಆಗಿರಬೇಕು.
ಇದು ಲೈಬ್ರರಿ ಕಟ್ಟಡ ಅರ್ಧದಲ್ಲಿ ನಿಂತಿದೆ.
Belthangady ಯಲ್ಲಿ ಸಾಕಷ್ಟು ಕೆಲಸ ಖಾಲಿ ಫೋಟೋ ಬಾಯಿ ಪ್ರಣಾಳಿಕೆಯಲ್ಲಿ ಮಾತ್ರ ಇರುವಂಥದ್ದು. ನೀವು ಇಡೀ ವ್ಯಾಪ್ತಿಯನ್ನು ತಿರುಗಿದ್ರೆ ಬಸ್ ಸ್ಟ್ಯಾಂಡ್ ಅರ್ಧದಲ್ಲಿ ನಿಂತಿದೆ, ಲೈಬ್ರರಿ ಕಟ್ಟಡ ಅರ್ಧದಲ್ಲಿ ನಿಂತಿದೆ, ಜೂನಿಯರ್ ಕಾಲೇಜ್ ಅರ್ಧದಲ್ಲಿ ನಿಂತಿದೆ, ಜೂನಿಯರ್ ಕಾಲೇಜ್ ಹತ್ರ ಒಂದು ಲೈಬ್ರರಿ ಅರ್ಧದಲ್ಲಿ ನಿಂತಿದೆ, ಲಾಯ್ಲ ಹತ್ರ ಒಂದು ಅರ್ಧ ಕಾಮಗಾರಿ ಅರ್ಧದಲ್ಲಿ ನಿಂತಿದೆ, ಸಾಕಷ್ಟು ಅಂಬೇಡ್ಕರ್ ಭವನಗಳು ಅರ್ಧದಲ್ಲಿ ನಿಂತಿದೆ.
ಅದಕ್ಕೆ ಅವರ ಉತ್ತರ ಇದೆ, ಸರ್ಕಾರ ಹಣ ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ.
ಹಾಂ, ಸರ್ಕಾರ ಹಣ ಕೊಡ್ತಾ ಇಲ್ಲ ಅಂದರೆ ಶಾಸಕರಿಗೆ ಎಲ್ಲ ರೀತಿಯ ವ್ಯವಸ್ಥೆ ಇದೆ, ಜನ ಆಯ್ಕೆ ಮಾಡಿದ್ದಾರೆ, ಸದನಕ್ಕೆ ಹೋಗ್ಬೋದು, ಸದನದಲ್ಲಿ ಮಾತಾಡ್ಬೋದು, ಮಿನಿಸ್ಟರ್ಗಳನ್ನು ಮೀಟ್ ಮಾಡ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು, ಕಾಂಟ್ರಾಕ್ಟರ್ಗಳು ಎಲ್ಲರನ್ನೂ ತಂದು ಮಾಡ್ಬೋದು. ತರಾತುರಿಯಲ್ಲಿ ಅದಕ್ಕೆಲ್ಲ ಒಂದು ನಿಯಮ ಅಂತ ಇರುತ್ತೆ. ಈಗ ಜನರಿಗೆ ವಿನ್ಯಾಸ ನಕ್ಷೆ ಬೇಕು ಅಂತ ಹೇಳ್ತೀರಾ, ಸರ್ಕಾರದ ಕಾಮಗಾರಿಗಳಿಗೆ ವಿನ್ಯಾಸ ನಕ್ಷೆ ಬೇಡವಾ? ವಿನ್ಯಾಸ ನಕ್ಷೆ ಇಲ್ಲ, ಯಾವುದೂ ಇಲ್ಲ, ಏಕಾಏಕಿ ನಾವು ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ರೆ ಇವತ್ತು ಅಧಿಕಾರಿಗಳು ಅದು ಅದರ ಅದಕ್ಕೆ ತಲೆದಂಡ ಆಗಬೇಕಲ್ಲ. ಯಾವ ಅದಕ್ಕೆ ಅಧಿಕಾರಿಗಳೇ ಎದುರ್ತಾ ಇದ್ದಾರೆ.
ನಾನು ಇನ್ನೂ ಹೇಳ್ತೀನಿ ನಿಮಗೆ, ಸೌತಡ್ಕ ದೇವಸ್ಥಾನದಲ್ಲಿ ಬಂಗೇರರು ಒಂದು ವಸತಿ ಗೃಹ ಮಾಡಬೇಕು ಅಂತ ಅವರ ಅವಧಿಯಲ್ಲಿ ಎರಡು ಸಾವಿರದ ಹದಿಮೂರು ಹದಿನೇಳು ಅವಧಿಯಲ್ಲಿ ಒಂದು ವಸತಿ ಗೃಹ ಮಾಡಬೇಕು ಅಂತೇಳಿ ಹತ್ತು ರೂಮ್ನ ಕಟ್ಟಿಸ್ಬಿಟ್ಟಿದ್ದಾರೆ. ಇವತ್ತವರೆಗೂ ಕಾಮಗಾರಿ ಕಂಪ್ಲೀಟ್ ಆಗಿಲ್ಲ. K R D K R D ಎಲ್ಗೆ ಹೇಳಿದ್ರೆ ನಾವು ಹಸ್ತಾಂತರ ಮಾಡಿದ್ದೀವಿ ದೇವಸ್ಥಾನಕ್ಕೆ ಅಂತ ಹೇಳ್ತಾರೆ. ದೇವಸ್ಥಾನ ಕೇಳಿದ್ರೆ ಕೆ ಆರ್ ಡಿ ಎಲ್ ಹಸ್ತಾಂತರ ಮಾಡಿಲ್ಲ ಅಂತ ಹೇಳ್ತಾರೆ. ನಾನು ಬೆಂಗಳೂರಿಗೆ ಹೋಗಿ ಎಲ್ಲ ದಾಖಲೆಗಳನ್ನು ತರಿಸಿ ಇವತ್ತು ನೋಡ್ತೀನಿ, ಇಬ್ಬರು ಆಟ ಕಣ್ಣ ಮುಚ್ಚಾಲೆ ಆಟ ಆಡ್ತಾ ಇದ್ರು. ಇವತ್ತು ಅದಕ್ಕೆ ಸೂಕ್ತವಾದ ನಮ್ಮ ಸಮಿತಿಯವರಿಗೆ ನಿರ್ದೇಶನವನ್ನು ಕೊಟ್ಟು ಕರ್ನಾಟಕ ಡೆವಲಪ್ಮೆಂಟ್ ಕಾರ್ಪೊರೇಷನಿಂದ ಅದಕ್ಕೆ ಏನು ಹಾಸಿಗೆ ಬೆಡ್ಡು ಎಲ್ಲ ಬೇಕು ಅವರು ತರಿಸಿ, ಕಾಯರ್ ಬೋರ್ಡಿಂದ ಹಾಸಿಗೆ ದಿಂಬು ಮಂತ್ರಿಗಳನ್ನೆಲ್ಲ ತರಿಸಿ ಅದನ್ನು ಇವಾಗ ಒಂದು ಹಂತಕ್ಕೆ ತಂದಿದ್ದೇವೆ. ಇನ್ನು ಕೆಲವೇ ದಿನಗಳಲ್ಲಿ ಅದನ್ನು ಪ್ರಾರಂಭ ಮಾಡ್ತೇವೆ. ಬಂಗೇರರು ಭಾಳ ಮುಂಚೆ ನಮ್ಮ ಗಡೈಕಲ್ ಹತ್ರ ಒಂದು ಪ್ರವಾಸಿ ಮಂದಿರವನ್ನು ಮಾಡಿದ್ದಾರೆ. ನೀವೆಲ್ಲ ಹೋಗಿ ನೋಡಬೇಕು, ಒಂದು ನಾಲ್ಕು ಐದು ರೂಮ್ ಇರುವಂಥ ಅದ್ಭುತವಾದ ಪ್ರವಾಸಿ ಮಂದಿರ. ಇವತ್ತು ಕಳ್ಳರು ಕಾಕರು ಬಂದಲ್ಲಿ ಕೂತ್ಕೊಳ್ಳುವಂಥ ವ್ಯವಸ್ಥೆ ಅದನ್ನು ಪೂರ್ಣಗೊಳಿಸಲಿಲ್ಲ, ಅದು ಹಾಗೇ ಇದೆ. ಈ ರೀತಿ ಸಾಕಷ್ಟು ಅಂಬೇಡ್ಕರ್ ಭವನಕ್ಕೆ ಜಾಗ ನಿಗದಿಯಾಗಿದೆ, ಅದು ಅಲ್ಲೇ ಅಲ್ಲೇ ನಿಂತಿದೆ. ಈ ರೀತಿ ಯಾರು ಜವಾಬ್ದಾರಿ ಹೇಳಿ?
ಅದು ಆರ್ ಟಿ ಸಿ ಪ್ರಕ್ರಿಯೆ ಬಾಕಿ ಆಗಿತ್ತು ಅಂಬೇಡ್ಕರ್ ಭವನದ ಜಾಗ.
ಯಾವುದ್ರದ್ದು? ನಾನು ಹೇಳಿದ್ದು ಎಲ್ಲ ಈ ಆರ್ ಟಿ ಸಿ ಪ್ರಕ್ರಿಯೆ ಆಗಿದೆ. ಆರ್ ಟಿ ಸಿ ಕೂಡ ನನಗೆ ನನ್ನ ಹತ್ರ ಇದೆ. ಆದರೆ ಹಿಂದೆ ಬಿದ್ದು ಇವತ್ತು ಸನ್ಮಾನ್ಯ ಮಾದೇವಪ್ಪನವ್ರ ಹತ್ರ ನಾವು ಭೇಟಿ ಮಾಡಿ ಮೂರು ಕೋಟಿ ಅನುದಾನವನ್ನು ಇವತ್ತು ನಮ್ಮ ತಾಲೂಕು ಅಂಬೇಡ್ಕರ್ ಭವನಕ್ಕೆ ತಂದಿದ್ದೇವೆ. ಅದರ ವಿನ್ಯಾಸ ಪೂರ್ಣಗೊಂಡಿದ ತಕ್ಷಣ ಅದಕ್ಕೂ ಶಿಲಾನ್ಯಾಸ ಆಗ್ತೆ ಆಗುತ್ತೆ. ಅದಕ್ಕೂ ಕೂಡ ಶಾಸಕರ ಅಡ್ಡಗಾಲಿಟ್ಟಿದ್ದಾರೆ. ನಾನು ಏಳು ಕೋಟಿ ತರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಏನು ನಮಗೆ ಮೂರು ಕೋಟಿ ಅನುದಾನ ಬಂದಿದೆ, ಅದು ಎಲ್ಲ ತಾಲೂಕಿಗೂ ಬರುವಂಥ ಅನುದಾನ ಮೂರು ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದಾರೆ. ಬೇಕಂದರೆ ಹೆಚ್ಚುವರಿ ನಾವು ಕೆಲಸ ಪ್ರಗತಿಯಲ್ಲಿದ್ದಾಗ ಹೆಚ್ಚುವರಿ ಅನುದಾನವನ್ನು ತರ ಕೊಡು ತರ್ಬೋದು. ಇವತ್ತು ಆರ್ ಟಿ ಸಿ ಇರೋದಕ್ಕೆ ಅದಕ್ಕೆ ಅನುದಾನ ಬಂದಿರುವಂಥದ್ದು. ಅಲ್ಲಿ ವಿನ್ಯಾಸ ನಕ್ಷೆ ಫೈನಲ್ ಆಗಿದ ತಕ್ಷಣ ಒಂದು ತಾಲೂಕಿಗೆ ಪ್ರಪ್ರಥಮ ತಾಲೂಕಿನ ಸುಸಜ್ಜಿತವಾದ ಬೃಹತ್ ಅಂಬೇಡ್ಕರ್ ಭವನವನ್ನು ಕಾಂಗ್ರೆಸ್ ಸರ್ಕಾರ ನಿರ್ಮಾಣ ಮಾಡೇ ಮಾಡುತ್ತೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಸರ್, ಈಗ ಬಸ್ ಸ್ಟ್ಯಾಂಡ್ ಹತ್ರ ಬಸ್ ಸ್ಟ್ಯಾಂಡ್.
ಬಸ್ ಸ್ಟ್ಯಾಂಡು ನಾನು ಕೇಳಿದೆ ಯಾಕೆ ವಿಳಂಬ ಮಾಡ್ತಾ ಇದ್ದೀರಾ ಅಂತ. ಪ್ರ ಮೊದಲನೇ ಮೊದಲು ಅವ್ರಿಗೆ ಬೇರೆ ಯಾವುದೋ ಸಮಸ್ಯೆ ಇತ್ತು. ಇವಾಗ ಅರಣ್ಯ ಇಲಾಖೆಯವರ ಒಂದು ಕಚೇರಿಯ ಸ್ಥಳಾಂತರಕ್ಕೆ ಅವರು ಮನವಿಯನ್ನು ಕೊಟ್ಟಿದ್ದಾರೆ. ಅರಣ್ಯ ಇಲಾಖೆಯವರ ಹತ್ರ ಬೇರೆ ಎಲ್ಲೂ ಕಚೇರಿ ಸಿಗ್ತಾ ಇಲ್ಲ ಅಂತ ಅರಣ್ಯ ಇಲಾಖೆಯವರು ಅದನ್ನು ಇದು ಮಾಡ ಅದನ್ನು ಅವರು ಅವರು ಕಚೇರಿನ ಸ್ಥಳಾಂತರ ಮಾಡ್ತಿಲ್ಲ. ಆದ್ದರಿಂದ ಅದು ಕೂಡ ನೆನೆಗುದಿಗೆ ಬಿದ್ದಿದೆ. ಶಾಸಕರ ಜವಾಬ್ದಾರಿ, ಶಾಸಕರು ಅವರಿಬ್ಬರನ್ನು ಕರೆಸಿ ಯಾವ ಇಲಾಖೆ ಅಂತ ಕರೆಸಿ ಮಾಡಬೇಕು. ಶಾಸಕರು ಈ ಕೆಲಸವನ್ನು ಬಿಟ್ಟು ಬೇರೆ ಎಲ್ಲ ಕೆಲಸವನ್ನು ಮಾಡ್ತಿದ್ದಾರೆ. ಆದ್ದರಿಂದ ಅವರು ತ್ವರಿತಗತಿಯಲ್ಲಿ ಎಲ್ಲ ಇಲಾಖೆಗಳನ್ನು ಕರೆಸಿ ಒಂದು ಮಾಡಬೇಕು. ಒಂದು ಕೆ ಡಿ ಪಿ ಮಾಡೋಕ್ಕೆ ಈ ಶಾಸಕರ ಕೈಯಲ್ಲಿ ಆಗ್ತಾ ಇಲ್ಲ. ಎರಡೂವರೆ ವರ್ಷ ಆಯಿತು, ಕೆ ಡಿ ಪಿ ಸದಸ್ಯರಿದ್ದಾರೆ. ಯಾವುದೋ ಕೆ ಡಿ ಪಿ ಮಾಡಿ ಎಲ್ಲ ಅಧಿಕಾರಿಗಳನ್ನು ಕರೆಸಿ ಎಲ್ಲ ಎಲ್ಲ ಅಧಿಕಾರಿಗಳನ್ನು ಸಮನ್ವಯ ಸಮಿತಿಯನ್ನು ಮಾಡಿ ಮಾಡ್ಬೋದಲ್ಲ. ಒಂದು ಕೆ ಡಿ ಪಿ ಮಾಡೋಕ್ಕಾಗ್ತಾ ಇಲ್ಲ ಈ ಶಾಸಕರಲ್ಲಿ.
ಕೋರ್ಟು ಹ್ಞೂ ಕೋರ್ಟು ಹಾಂ ನಾನಿವತ್ತು ಪತ್ರಿಕೆಯಲ್ಲಿ ನೋಡ್ತಾ ಇದ್ದೆ, ಕೋರ್ಟ್ನ ಕಾಮಗಾರಿ ನಮಗೆ ಭಾಳ ವರ್ಷಗಳಿಂದ ಕೋರ್ಟ್ನ ವಿಚಾರ ನೀವೆಲ್ಲ ನೋಡ್ತಿದ್ದೀರಿ. ಕೋರ್ಟಲ್ಲಿ ವಿಜಯ ಕರ್ನಾಟಕದಲ್ಲಿ ಒಂದು ಪ ಒಂದು ವಿಜಯ ಕ ಪತ್ರಿಕೆ ಹೆಸರು ನನಗೆ ಸ್ಪಷ್ಟವಾಗಿ ಗೊತ್ತಿಲ್ಲ, ಆದರೆ ಒಂದು ಪ್ರಮುಖ ಪತ್ರಿಕೆಯಲ್ಲಿ ಕೋರ್ಟ್ನ ನ್ಯಾಯಾಧೀಶರು ಕೊಡೆ ಹಿಡಿದು ನ್ಯಾಯಾಲಯದ ವ್ಯವಸ್ಥೆಯಲ್ಲಿ ಅವರು ಕೊಡೆ ಹಿಡಿದು ಅಲ್ಲಿ ಮಾಡ್ತಾ ಇದ್ದಾರೆ ಅಂತ ಅನ್ನುವ ಒಂದು ನೀವೇ ಅದನ್ನು ಪ್ರಕಟಣೆ ಮಾಡಿದ್ರಿ. ಆ ಒಂದು ಪತ್ರಿಕೆಯ ಲೇ ಕಟಿಂಗನ್ನು ಇಟ್ಕೊಂಡು ನಾವು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರವರು ಪುತ್ತೂರಿಗೆ ಬಂದಾಗ ಅಲ್ಲಿ ಮಾತಾಡಿ, ಅವರಲ್ಲಿ ನಮ್ಮನ್ನು ಕರೆದ ಮೇಲೆ ನಮ್ಮ ಎಮ್ ಎಲ್ ಸಿಗಳಾದ ಐವನ್ ಡಿಸೋಜಾರ್ ಅವ್ರ ಜೊತೆ ಹೋಗಿ ಅಲ್ಲಿ ಅಲ್ಲಿ ಮಾತಾಡಿ, ಅಲ್ಲಿಂದ ಎಚ್ ಕೆ ಪಾಟೀಲ್ರವರ ಗಮನಕ್ಕೆ ತಂದು, ಅಲ್ಲಿಂದ ಸಿ ಜೆ ಅವರ ಗಮನಕ್ಕೆ ತಂದು ಎಲ್ಲರನ್ನ ನಾವು ಸಂಪರ್ಕ ಮಾಡಿ ಇವತ್ತು ಒಂಬತ್ತು ಕೋಟಿ ಅನುದಾನವನ್ನು ನಾವು ತಂದಿದ್ದೇವೆ. ಒಂಬತ್ತು ಕೋಟಿ ಅನುದಾನ ಬಂದಾಗ ಹಳೆ ಕಟ್ಟಡನ ಕೆಡವಬೇಕು ಬೇಡ, ಈ ಎಲ್ಲ ಚರ್ಚೆಗಳನ್ನು ಅಲ್ಲಿ P W D executive engineer, ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಬಂದು ನಾವೆಲ್ಲ ಹೋಗಿ ಅಲ್ಲೆಲ್ಲ ಮಾಡಿ ಇವತ್ತು ಅದನ್ನು ನಾವೇ ತಂದಾಗೆ ಪತ್ರಿಕೆಯಲ್ಲಿ ಇದು ಮಾಡ್ತಾಯಿದ್ರೆ ನೋಡಿದ ನೋಡಿದಾಗ ನಾವು ನಮಗೆ ಒಂದು ಸ್ವಲ್ಪ ಬೇಸರ ಕೂಡ ಆಗುತ್ತೆ. ಯಾಕಂತ ಹೇಳಿದ್ರೆ ಇದರ ಹಿಂದೆ ಭಾಳಷ್ಟು ಶ್ರಮ ಇದೆ. ಕಳೆದ ಬಿ ಜೆ ಪಿ ಅವಧಿಯಲ್ಲಿ ತರಬೇಕಾಗಿತ್ತು, ಸಾಕಷ್ಟು ಘೋಷಣೆಗಳನ್ನು ಅದನ್ನು ತಂದೆ ಇದನ್ನು ತಂದೆ ಅಂದವರು ಇದನ್ನು ಕೂಡ ತರಬೇಕಾಗಿತ್ತು, ಯಾವುದು ತರಕ್ಕಾಗದೆ ಇವತ್ತು ನಾವು ತಂದ ತಂದ ಮೇಲೆ ಅದಕ್ಕೆ ಅಲ್ಲಿ ಎಲ್ಲಿಯೂ ಒಂದು ಉಲ್ಲೇಖ ಕೂಡ ಇಲ್ಲದೆ ನಾವೇ ತಂದಿದ್ದು, ಯಾರ್ದೋ ಯಾರೋ ಶ್ರಮ ಪಡೋದು, ಯಾರೋ ಹೆಸರು ತಗೊಳ್ಳುವಂಥ ಕೆಲಸ ಇಲ್ಲಿ ಆಗ್ತಾ ಇದೆ. ನಾವೆಲ್ಲರೂ ಸೇರಿ ಕೆಲಸ ಮಾಡಬೇಕು. Belthangady ಯ ಅಭಿವೃದ್ಧಿ ನಮ್ಮ ಆದ್ಯತೆ, ನಮಗೆ ಇನ್ನೇನೂ ಇಲ್ಲ. Belthangady ಅಭಿವೃದ್ಧಿ ಆಗಬೇಕು, ಇಲ್ಲಿ ಉತ್ತಮವಾದ ಕೋರ್ಟ್ ಬರಬೇಕು, ಅಂಬೇಡ್ಕರ್ ಭವನ ಬರಬೇಕು, ಇಂದಿರಾ ಕ್ಯಾಂಟೀನ್ ಬರಬೇಕು, ಮಕ್ಕಳಿಗೆ ವಸತಿ ಶಾಲೆಗಳು ಬರಬೇಕು. ನಾವೊಂದು ಪ್ರಪ್ರಥಮ ಮೌಲಾನಾ ಆಜಾದ್ ಶಾಲೆ ತಂದೆ, ಅದಕ್ಕೂ ಕೂಡ ಒಂದಷ್ಟು ಅಡೆತಡೆಗಳು ಬಂತು. ನಮ್ಮ ಕೆಲಸ ನಾವು ಮುಂದುವರಿಸ್ತೀವಿ. ಕಾಂಗ್ರೆಸ್ ಅಂದರೆ ಪ್ರಗತಿ, ಅಭಿವೃದ್ಧಿ ಮಾತ್ರ. ಅದನ್ನು ನಾವು ಮುಂದಿನ ದಿನಗಳಲ್ಲಿ ಮಾಡೇ ಮಾಡ್ತೀವಿ ಅನ್ನೋ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇದು ಉಪ್ಪಿನಂಗಡಿ ರಸ್ತೆದು ಕಾಮಗಾರಿ.
ಈಗಾಗಲೇ ಇದನ್ನು ಸದನದಲ್ಲೂ ಕೂಡ ಇದರ ಬಗ್ಗೆ ಪ್ರಸ್ತಾಪವನ್ನು ಶಾಸಕರು ಮಾಡಿದ್ದಾರೆ. ಶಾಸಕರಿಗೆ ಎಲ್ಲ ರೀತಿಯ ಅಧಿಕಾರವನ್ನು ಜ ಜನ ಕೊಟ್ಟಿದ್ದಾರೆ, ಅವ್ರನ್ನ ಶಾಸಕರನ್ನಾಗಿ ಮಾಡಿದ್ದಾರೆ. ಇವತ್ತು ಮಾನ್ಯ ಸತೀಶ್ ಜಾರಕಿಹೊಳಿ ಅವರ ಹತ್ರ ನಾನು ಕೂಡ ಅದರ ಬಗ್ಗೆ ಪ್ರಸ್ತಾಪನೆಯನ್ನು ಮಾಡಿದ್ದೇನೆ, ನಮ್ಮ ಉಸ್ತುವಾರಿ ಸಚಿವರಿಗೂ ಕೂಡ ಹೇಳಿದ್ದೇನೆ. ಅದನ್ನು ಮಳೆ ನಿಲ್ ನಿಲ್ಲೋ ಒಂದು ಇದಕ್ಕೆ ಕಾಯ್ತಾ ಇದ್ರು. ಪ್ಯಾಚ್ ವರ್ಕ್ನ ಟೆಂಡರ್ ಮುಗಿದಿದೆ, ಈಗ ಒಂದಷ್ಟು ಪ್ಯಾಚ್ ವರ್ಕ್ನ ಕೆಲಸವನ್ನು ಈಗಾಗಲೇ ಮಾಡಿದ್ದಾರೆ. ಅದಕ್ಕೆ ಕಂಪ್ಲೀಟ್ ಡಾಮರ್ ಡಾಂಬರೀಕರಣ ಒಂದು ಹತ್ತು ಕಿಲೋಮೀಟರ್ ಅಷ್ಟು ಡಾಂಬರೀಕರಣವನ್ನು ಇನ್ನೇನು ಸ್ವಲ್ಪ ದಿವಸದಲ್ಲಿ ಅದು ಆಗುವಂಥ ಎಲ್ಲ ಲಕ್ಷಣಗಳು ಇದೆ.
ಸರ್, ಹೊಸಬರಂಗೆ
ಇದು ಸರ್ಕಲ್ ನಿರ್ಮಾಣ ಬಗ್ಗೆ ಏನಾದರೂ ಅದ್ರ ಬಗ್ಗೆ ಏನಾದರೂ ಜಾಗ ನಿಗದಿ ಆಗಿದೆ?
ಒಂದು ಜಾಗವನ್ನು ನಿಗದಿ ಮಾಡಿದ್ದೇವೆ, ಅದಕ್ಕೊಂದು ಸಮಿತಿ ಮಾಡಬೇಕು. ಯಾಕಂತ ಹೇಳಿದ್ರೆ ವಸಂತ್ ಬಂಗೇರರು ಕೇವಲ ಒಂದು ಪಕ್ಷಕ್ಕೆ, ಒಂದು ಸಮುದಾಯಕ್ಕೆ ಸೇರಿದಂಥವರಲ್ಲ, ಎಲ್ಲರನ್ನ ಒಳಗೊಂಡಂಥ ಒಂದು ಸಮಿತಿಯನ್ನು ಮಾಡಿ ಆ ಸಮಿತಿಯಲ್ಲಿ ಮಾಧ್ಯಮದವರು ತಾವು ಕೂಡ ಇರಬೇಕು. ತಮ್ಮೆಲ್ಲರನ್ನ ಒಳಗೊಂಡು ನಾವೊಂದು ಸಮಿತಿಯನ್ನು ಮಾಡಿ ಅದನ್ನು ಸೂಕ್ತವಾದ ಈಗ ಈಗಾಗಲೇ ನಾವು ಗುರಾಯಿನಕೆರೆ ಶಕ್ತಿನಗರದ ಒಂದು ಸರ್ಕಲಲ್ಲಂತ ನಾವು ಮಾತಾಡ್ಕೊಂಡಿದ್ದೇವೆ. ಯಾಕಂತ ಹೇಳಿದ್ರೆ ಎರಡು ಭಾಗ ಮತ್ತು ಅವರು ಆ ಕುವೆಟ್ಟು ಜಿಲ್ಲಾ ಪಂಚಾಯತ್ಗೆ ಅದು ಸೇರುತ್ತೆ. ಆ ಕುವೆಟ್ಟು ಜಿಲ್ಲಾ ಪಂಚಾಯತ್ನ ಪ್ರಪ್ರಥಮ ಸದಸ್ಯರು ಪಂಚಾಯ ಗ್ರಾಮ ಪಂಚಾಯತ್ನ ಸದಸ್ಯರು ಅವರಾಗಿದ್ದರು. ಆದ್ದರಿಂದ ಅದೇ ಸೂಕ್ತ ಅಂತ ಅವರ ರಾಜಕೀಯ ಜೀವನ ಸ್ಟಾರ್ಟ್ ಆಗಿದ್ದೇ ಅಲ್ಲಿಂದ. ಆದ್ದರಿಂದ ಅಲ್ಲೇ ಮಾಡಬೇಕು ಅಂತ ಎಲ್ಲರ ಒಂದು ಆಶಯ ಇದೆ. ನಿಮ್ಮೆಲ್ಲರ ಒಂದು ಸಲಹೆ ಸೂಚನೆಗಳನ್ನು ತಗೊಂಡು ಅದನ್ನು ಅತಿ ಶೀಘ್ರದಲ್ಲಿ ನಾವು ಮಾಡ್ತೇವೆ.